ಮುಖದಲ್ಲಿ ಏಜ್ ಆಗಿರೋದು ಕಾಣ್ತಾ ಇದೆ, ಸ್ಕಿನ್ ಹ್ಯಾಂಗ್ ಆಗ್ತಾ ಇದೆ, ಮುಖ ಕಳೆಗುಂತಾ ಇದೆ ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಇನ್ಮೇಲೆ ಚಿಂತೆ ಮಾಡೋದನ್ನು ಬಿಟ್ಬಿಡಿ. ಈ ಸ್ಕಿನ್ ಹ್ಯಾಂಗ್ ಆಗೋದಕ್ಕೆ ಮತ್ತು ಸ್ಕಿನ್ ವೈಟ್ ಆಗೋದಕ್ಕೆ, ಬ್ರೈಟ್ ಆಗೋದಕ್ಕೆ ನನ್ನ ಹತ್ರ ಒಂದು ರೆಮಿಡಿ ಇದೆ. ಈ ಫೇಸ್ ಪ್ಯಾಕನ್ನು ನೀವು ಯೂಸ್ ಮಾಡಿದರೆ ಖಂಡಿತ ನೀವು ಯಂಗಾಗಿ ಕಾಣ್ತೀರಾ. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. Welcome back to Nimma Sakhi Vlogs. ಮನೆಯಲ್ಲಿರುವಂಥ ಯಾವುದೇ ಒಂದು ಅಕ್ಕಿ ಆಗ್ಬೋದು, ಅದನ್ನು ತಗೊಳ್ಳಿ. ನಾನಿಲ್ಲಿ ಒಂದು ಸ್ಪೂನಷ್ಟು ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ನಮ್ಮ ಸ್ಕಿನ್ನನ್ನು ತುಂಬ ಟೈಟ್ ಮಾಡುತ್ತೆ ಮತ್ತು ಬ್ರೈಟ್ ಮಾಡುತ್ತೆ. ಸೊ ಹಾಗಾಗಿ ಫಸ್ಟ್ ನಾನು ಒಂದು ಸ್ಪೂನ್ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಫ್ಲ್ಯಾಕ್ಸ್ ಸೀಡನ್ನು ಹಾಕ್ಕೊಳ್ತಾ ಇದ್ದೀನಿ. ಅಗಸೆ ಬೀಜ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದೆರಡನ್ನು ಹಾಕ್ಕೊಂಡು ಇದು ಚೆನ್ನಾಗಿ ವಾಶ್ ಮಾಡಬೇಕಾಗುತ್ತೆ ನಾವು. ಇದೆರಡು ಕೂಡ ಅಷ್ಟೇ ಸ್ಕಿನ್ನನ್ನು ಬ್ರೈಟ್ ಆಗೋದಕ್ಕೆ ಮತ್ತು ಟೈಟ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದೆರಡನ್ನು ಯೂಸ್ ಮಾಡಿ. ಇದೆರಡನ್ನು ವಾಶ್ ಮಾಡಿಕೊಂಡು ಅದಾದಮೇಲೆ ಒಂದು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ಬಾಯ್ಲ್ ಮಾಡೋದಕ್ಕೆ ಬಿಡೋಣ. ಬಾಯ್ಲ್ ಮಾಡ್ತಾ ಮಾಡಬೇಕಾದ್ರೆ ನಾವು ಅದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಮಿಡ್ಲಲ್ಲಿ ತಳ ಹತ್ತುತ್ತಾ ಇದ್ದರೂ ಕೂಡ ನಾವು ಚೆನ್ನಾಗಿ ಅದನ್ನು ತಿರುಗಬೇಕಾಗುತ್ತೆ. ಸ್ನೇಹಿತರೆ, ಈಗಿನ ಜನ್ರೇಷನಲ್ಲಿ ಮುಖದಲ್ಲಿ ಏನಾದರೂ ಒಂದು ಸ್ವಲ್ಪ ಸುಕ್ಕುಗಟ್ಟೋದು, ನೆರಿಗೆಗಳು ಬರೋದು ಮತ್ತು ಸ್ಕಿನ್ ಹ್ಯಾಂಗ್ ಆಗೋದು ಈ ಥರ ಎಲ್ಲ ಆಗ್ತಾಯಿದ್ರೆ ಸ್ವಲ್ಪ ಏಜ್ ಆದ ತಕ್ಷಣ ಒಂದು ಟೆನ್ಷನ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಎಲ್ಲ ಪ್ರಾಬ್ಲಮ್ಸು ಈ ಒಂದು ಹೋಮ್ ರೆಮಿಡಿಯಿಂದ ಸಾಲ್ವ್ ಆಗುತ್ತೆ. ನಿಮ್ಮ ಸ್ಕಿನ್ ಕೂಡ ಹ್ಯಾಂಗ್ ಆಗೋದು ನಿಲ್ಲುತ್ತೆ ಮತ್ತು ಸುಕ್ಕುಗಟ್ಟೋದು ಸ್ಟಾಪ್ ಆಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ತಳ ಹತ್ತುತ್ತಾ ಇದೆ. ಮಿಡ್ಲಲ್ಲಿ ನಾವು ತಿರುಗ್ತಾ ಇರಬೇಕಾಗುತ್ತೆ, ಸ್ಲೋ ಇಟ್ಕೊಂಡು ಮಾಡಬೇಕಾಗುತ್ತೆ ಫ್ಲೇಮನ್ನು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅದು ಒಂದು ಗಮ್ ಟೈಪ್ ಬಂದಿದೆ ಅಂತೇಳಿ, ತಿಕ್ಕಾಗಿ ಬಂದಿದೆ. ಅದು ಒಂಥರ ತಿಕ್ನೆಸ್ ಬಿಟ್ಕೊಂಡಿದೆ ಫ್ಲ್ಯಾಕ್ಸ್ ಸೀಡ್ ಮತ್ತು ಅಕ್ಕಿ. ಇದಿಷ್ಟಾದಮೇಲೆ ನಾವು ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಆರೋದಕ್ಕೆ ಬಿಡಬೇಕಾಗುತ್ತೆ. ಆರಿ ಆದಮೇಲೆ ನಾವು ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಅಂತ ಮುಂಚೆ ಇನ್ನೂ ಎರಡು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಇದೆ, ಅದನ್ನು ಕೂಡ ಹಾಕ್ಕೊಳ್ಬೇಕಾಗುತ್ತೆ. ಅದು ಕೂಡ ಸ್ಕಿನ್ ಗ್ಲೋ ಬರೋದಕ್ಕೆ ಮತ್ತು ಟೈಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಈ ಒಂದು ಹೋಮ್ ರೆಮಿಡಿ. ರೆಗ್ಯುಲರ್ ಆಗಿ ಈ ಒಂದು ಫೇಸ್ ಪ್ಯಾಕನ್ನು ಯೂಸ್ ಮಾಡ್ತಾ ಬಂದರೆ ಮುಖದಲ್ಲಿ ಬರುವಂಥ ನೆರಿಗೆ ಇರ್ಬೋದು, ಸುಕ್ಕುಗಟ್ಟೋದಿರ್ಬೋದು, ಮತ್ತು ಸ್ಕಿನ್ನಲ್ಲಿ ಕಳೆಗುಂದಿರೋದು, ಸಾಫ್ಟ್ನೆಸ್ ಎಲ್ಲ ಕಳ್ಕೊಳ್ಳೋವಂಥದ್ದು, ಇದನ್ನೆಲ್ಲ ಸಾಲ್ವ್ ಮಾಡುತ್ತೆ ಈ ಒಂದು ಫೇಸ್ ಪ್ಯಾಕು. ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಈ ಒಂದು ಮಿಕ್ಸರನ್ನು ಹಾಕ್ಕೊಂಡಿದ್ದೀನಿ ನಾನು. ಅಗಸೆ ಬೀಜ ಮತ್ತು ರಾಸ್ ರೈಸನ್ನು ಬಾಯ್ಲ್ ಮಾಡಿರೋದನ್ನು ಹಾಕಿದ್ದೀನಿ. ಅದರ ಜೊತೆಗೇ ಮನೆಯಲ್ಲೇ ಇರುವಂಥ ಒಂದು ಪ್ಲ್ಯಾಂಟ್ ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅಲೋವೆರಾ ಜೆಲ್ಲನ್ನು ನಾವು ಹಾಕ್ಕೊಳ್ಬೇಕಾಗುತ್ತೆ. ಇದು ಕೂಡ ಅಷ್ಟೇ, ನಮಗೆ ಯಾವುದೇ ಪಿಂಪಲ್ ಮಾರ್ಕ್ಸ್ ಇದ್ದರೂ ಕೂಡ ಅದನ್ನು ಹೋಗಲಾಡಿಸುತ್ತೆ. ಹಾಗೆ ಸ್ಕಿನ್ನಿಗೂ ತುಂಬಾ ಒಳ್ಳೆಯದು ಅಲೋವೆರಾ ಜೆಲ್.
ನಾನಿಲ್ಲಿ ಮನೇಲಿ ಇರುವಂಥ ಪ್ಲ್ಯಾಂಟನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಇಲ್ಲ ಅಂತ ಹೇಳಿದರೆ ಅಲೋವೆರಾ ಜೆಲ್ ಪ್ರೊವಿಷನ್ ಸ್ಟೋರಲ್ಲಿ ಸಿಗುತ್ತೆ, ಮೆಡಿಕಲಲ್ಲಿ ಸಿಗುತ್ತೆ. ಅದನ್ನು ತಗೊಂಡು ಬಂದು ಒಳ್ಳೆ ಬ್ರ್ಯಾಂಡಿದು ತಗೊಂಡು ಬಂದು ಯೂಸ್ ಮಾಡಿ. ನಿಮ್ಮ ಕೆಲವರಿಗೆ ಸ್ಕಿನ್ಗೆ ಆಗೋದಿಲ್ಲ ಅಲೋವೆರಾ ಜೆಲ್ ಮನೆ ಮನೆಯಲ್ಲಿ ಇರುವಂಥ ಪ್ಲ್ಯಾಂಟ್ ಇದ್ದು, ಸೊ ಅದನ್ನು ಅವಾಯ್ಡ್ ಮಾಡಿ. ಸೊ ನಿಮಗೆ ಆಗುತ್ತೆ ಅನ್ನೋದಾದರೆ ಮಾತ್ರ ಅದನ್ನು ಯೂಸ್ ಮಾಡಿ. ಈಗ ಹಾಫ್ ಟೀ ಸ್ಪೂನಷ್ಟು ಕಾಫಿ ಪೌಡರನ್ನು ಹಾಕ್ಕೊಂಡು ಅದನ್ನು ನೈಸಾಗಿ ಗ್ರೈಂಡ್ ಮಾಡಿ ತೊಗೊಂಡು ಬಂದಿದ್ದೀನಿ. ಇದಕ್ಕೆ ನೀವು ಗ್ರೈಂಡ್ ಮಾಡಬೇಕಾದ್ರೆ ಬೇಕಿದ್ದರೆ ಒಂದು ಒಂದು ಸ್ಪೂನಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. face pack apply ಮಾಡೋದಕ್ಕಿಂತ ಮುಂಚೆ ನೀವು ನೋಡ್ತಾ ಇರ್ಬೋದು ಕೈ. ಈಗ ನಾನು ಒಂದು ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಕೈಯನ್ನು ವಾಶ್ ಮಾಡಿಕೊಂಡು ಅಪ್ಲೈ ಮಾಡ್ತಾ ಇದ್ದೀನಿ. ಮುಖಕ್ಕೆ ಅಪ್ಲೈ ಮಾಡೋದಾದರೆ ಮುಖವನ್ನು ಕ್ಲೀನಾಗಿ ಫೇಸ್ ವಾಶನ್ನು ಯೂಸ್ ಮಾಡಿ ನೀವು ವಾಶ್ ಮಾಡಿಕೊಂಡು ಅದಾದಮೇಲೆ ಈ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಿ. ಯಾವುದೇ ಒಂದು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಬೇಕಾದ್ರೆ ಮೊದಲು ಫೇಸನ್ನು ವಾಶ್ ಮಾಡ್ಕೊಂಡಿರಬೇಕು ನೀಟಾಗಿ. ಸೊ ಈಗ ನೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಎಲ್ಲೂ ಕ್ಲೀನಾಗಿ ಬಿಡದೆ ಎಲ್ಲ ಒಂದು ಸರ್ಫೇಸ್ಗೂ ನೀಟಾಗಿ ಅಪ್ಲೈ ಮಾಡಿ ಬಿಡಬೇಕಾಗುತ್ತೆ. ಒಂದು ಸ್ವಲ್ಪ ಹೊತ್ತು ಡ್ರೈ ಆಗೋ ತನಕ ಬಿಡಬೇಕಾಗುತ್ತೆ. ಈಗ ನಾನು ಕೈ ಫುಲ್ ಅಪ್ಲೈ ಮಾಡಿಕೊಂಡು ಆಗಿದೆ, ನೀವೀಗ ನೋಡ್ತಾ ಇರ್ಬೋದು. ಈಗ ಕೈ ಡಿಫ್ರೆನ್ಸ್ ನೋಡ್ತಾ ಇರ್ಬೋದು, ಈ ಕೈ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ಸೊ ಈಗ ಅಪ್ಲೈ ಮಾಡಿ ಡ್ರೈ ಆದಮೇಲೆ ಒಂದು ಟಿಶ್ಯೂ ಪೇಪರನ್ನು ತಗೊಂಡು ನಾನು ಫುಲ್ ರಬ್ ಮಾಡ್ತೀನಿ. ಟಿಶ್ಯೂ ಪೇಪರನ್ನು ಯೂಸ್ ಮಾಡೋದ್ರಿಂದ ಫುಲ್ ಅಪ್ಲೈ ಮಾಡಿರೋದೇನಿದೆ ಎಲ್ಲನೂ ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಕ್ಲೀನಾಗಿ ನಮಗೆ ಹೋಗುತ್ತೆ ಅದು. ಅದಾದಮೇಲೆ ನಾವು ಹ್ಯಾಂಡನ್ನು ವಾಶ್ ಮಾಡಿದರೆ ಆಯಿತು. ಫೇಸ್ಗೆ ಅಪ್ಲೈ ಮಾಡಿದಾಗ ಫೇಸನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡ್ರೆ ಆಯಿತು. ಈಗ ವಾಶ್ ಮಾಡಿಕೊಂಡು ಬರ್ತೀನಿ ಹ್ಯಾಂಡನ್ನು. ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಇವಾಗ ಹ್ಯಾಂಡ್ ವಾಶ್ ಮಾಡಿ ನಾನು ಟವಲಿಂದ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಇವಾಗ ಡಿಫ್ರೆನ್ಸ್ ನೋಡ್ಬೋದು ಆ ಕೈಗೂ ಈ ಕೈಗೂ ಇರುವಂಥದ್ದು. ಸೊ ಈ ಸ್ಕಿನ್ ಎಷ್ಟು ಫೇರ್ ಆಗಿ ಕಾಣ್ತಾ ಇದೆ, ಎಷ್ಟು ಗ್ಲೋ ಆಗಿ ಕಾಣ್ತಾ ಇದೆ ನೋಡ್ತಾ ಇರ್ಬೋದು. ಸೊ ಹಾಗಾದರೆ ನಿಮಗೂ ಇಷ್ಟ ಅಂತ ಅನಿಸಿದರೆ ಈ ರೆಮಿಡಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.